ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಮೊದಲನೇದಾಗಿ ನೂತನವಾಗಿ ಆಯ್ಕೆಯಾದಂಥ ಕೆ ಪಿ ಸಿ ಸಿ ಉಪಾಧ್ಯಕ್ಷರು ಆಗಿ ನೇಮಕ ಆದಂಥ ಶ್ರೀ ಸುಭಾಷ್ ರಾಠೋಡ್ ಅವರಿಗೆ, ಕಾರ್ಯದರ್ಶಿಗಳಾದಂಥ ಶ್ರೀ ರಮೇಶ್ ಮರ್ಗೋಳ್ ಅವರಿಗೆ ಎಲ್ಲರ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಹಾಗೂ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ನಮ್ಮ ಹಿರಿಯರು ಹಾಗೂ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತವನ್ನು ಕೋರ್ತಾ, ಎಂದಿನಂಗೆ ತಮ್ಮ ಸಹಕಾರ ಮತ್ತು ಸಹನೆಯನ್ನು ಕೇಳ್ತಾ ಇದ್ದೀನಿ. ಈ ತುರ್ತು ಸಭೆಗೆ ತಾವು ಆಗಮನಿಸೋದಕ್ಕೆ ತಮಗೂ ಕೂಡ ನಾನು ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬಂಧುಗಳೇ, ತಮ್ಗೆ ಗೊತ್ತಿರೋ ಹಾಗೆ ಹಿಟ್ಲರಿನ ಜರ್ಮನಿನಲ್ಲಿ ಒಂದು ಮಿನಿಸ್ಟ್ರಿ ಇತ್ತು, ಒಂದು ಇಲಾಖೆನೇ ಇತ್ತು. ಆ ಮಿನಿಸ್ಟರ್ ಮಿನಿಸ್ಟ್ರಿಯ ಹೆಸರೇನಂದರೆ ಅಂದರೆ Ministry of Propaganda and Public Enlightenment. Ministry of Propaganda and Public Enlightenment ಅಂತ. ಅದಕ್ಕೆ ಮಿನಿಸ್ಟರು ಯೋಸೆಫ್ ಗೊಬೆಲ್ಸ್ ಅಂತ ಇದ್ದ. ಅವನ ಕೆಲಸ ಏನಂದರೆ, ಆ ಗೊಬೆಲ್ಸ್ ಕೆಲಸ ಏನಿತ್ತಪ್ಪ ಅಂದರೆ, ಅವರ ನಾಯಕರನ್ನು ಒಂದು ಸೂಪರ್ ಹೀರೋ ಥರ ಬಿಂಬಿಸೋದು. ಆ ನಾಯಕತ್ವ ಬಿಟ್ಟರೆ ಏನೂ ಇಲ್ಲ, ಆಲ್ಮೋಸ್ಟ್ ಏನು ದೇವ್ರ ಮಟ್ಟಕ್ಕೆ ಸಾಕ್ಷಾತ್ ದೇವರೇ ಇದ್ದಂಗೆ ಬಿಂಬಿಸೋದು. ಸಣ್ಣ ಕೆಲಸ ಮಾಡಿದ್ರೂ ಭಾಳ ದೊಡ್ಡದಿದೆ, ಭಾಳ ದೊಡ್ಡ ಸಾಧನೆ ಇದ್ದಂಗೆ ಬಿಂಬಿಸೋದು. ಏನು ಮಾಡಿಲ್ಲ ಅಂದ್ರೂ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ಬಿಟ್ಟು ಮಾಡೋದು. ಅವ್ರ ಕೆಲಸ ಏನಿತ್ತಂದರೆ ಗೊಬೆಲ್ಸ್ದು ಈ Ministry of Propaganda and Public Enlightenment, ಹೆಸರು ಎಷ್ಟು ಚೆನ್ನಾಗಿಟ್ಟಿದ್ದಾರೆ ನೋಡಿ ಸರ್, ಪಬ್ಲಿಕ್ ಎನ್ವೈ ಎನ್ಲೈಟನ್ಮೆಂಟ್ ಅಂತ. ಅಂದರೆ ಪಬ್ಲಿಕ್ ಪ್ರಜೆಗಳಿಗೆ ಏನು ಜ್ಞಾನೋದಯ ಮಾಡಿಸೋದು. ಹ್ಞೂ
ಕನ್ನಡದ ಭಟ್ಟಂಗಿಗಳು ಅಂತ.
ಅದು ನೀವು ಹೇಳ್ಕೊಳ್ಳಿ ಸರ್, ನಾನು ಲೈವ್ನಲ್ಲಿದ್ದೀನಿ ನಾನು ಲೈವ್ನಲ್ಲಿದ್ದೀನಿ ನಾನು ಹೇಳೋಕ್ಕಾಗಲ್ಲ ಅದು. ಅದರಿಂದ ಅವನ ಕೆಲಸ ಏನಿತ್ತಂದರೆ ಗೊಬೆಲ್ಸ್ದು ಶಾರ್ಟ್ ಫಿಲಿಮ್ಸ್ ಕ್ರಿಯೇಟ್ ಮಾಡೋದು, ಡಾಕ್ಯುಮೆಂಟ್ರಿಗಳು ಮಾಡೋದು, ರೇಡಿಯೋವನ್ನು ಕಂಟ್ರೋಲ್ ಮಾಡೋದು, ಪ್ರಿಂಟ್ ಮೀಡಿಯಾನ ಕಂಟ್ರೋಲ್ ಮಾಡೋದು. ಒಟ್ಟಾರೆ ಏನು ಪ್ರಿಂಟಲ್ಲಿ ಬರಬೇಕು, ಟಿ ವಿನಲ್ಲಿ ಹೋಗಬೇಕು, ರೇಡಿಯೋನಲ್ಲಿ ಹೋಗಬೇಕು, ಎಲ್ಲನೂ ಕೂಡ ವ್ಯವಸ್ಥಿತವಾಗಿ ಇವ್ರು ಕಂಟ್ರೋಲ್ ಮಾಡ್ತಾಯಿದ್ರು. ಅದು ಆಮಿಷ ಕೊಟ್ಟನ ಮಾಡ್ತಾಯಿದ್ರು ಅಥವಾ ದಬ್ಬಾಳಿಕೆಯಿಂದನ ಮಾಡ್ತಾಯಿದ್ರು, ಹೊಡೆದಿ ಬಡ್ದಿಯನ್ನ ಮಾಡ್ತಾಯಿದ್ರು. ಭಾಳ ಸಿಂಪಲ್ ಟ್ಯಾಕ್ಟಿಕ್ ಇತ್ತು ಅವ್ರದ್ದು, ನ್ಯಾಟ್ಜಿ ಜರ್ಮನಿದು. ಅವ್ರ ಟ್ಯಾಕ್ಟಿಕ್ ಏನಂದರೆ, ಯಾರ ಕಡೆಯಿಂದನೋ ಒಂದು ಸುಳ್ಳು ಹೇಳ್ಸೋದು, ಏನೋ ಏನೋ ಒಂದು ಸುಳ್ಳು. ಅವಾಗಿನ ಕಾಲಕ್ಕೆ let us assume ನಾವು ಏನೋ ಹಿಟ್ಲರು ಜ ರಷ್ಯಾ ಕಾನ್ಕರ್ ಮಾಡಿದ್ದಾರೆ ಅಂತ ಏನೋ ಒಂದು ಸುಳ್ಳು. ಆ ಸುಳ್ಳನ್ನು ಫಸ್ಟು ಪಾರ್ಟಿ ಕೇಡರ್ಸ್ನಲ್ಲಿ, ಅವರ ಕಾರ್ಯಕರ್ತರಲ್ಲಿ ಹಬ್ಸೋದು. ಅದಾದಮೇಲೆ ಅದೇ ಸುಳ್ಳನ್ನು ನಾಯಕರು, ಅವ್ರ ಲೀಡರ್ಸ್ ಏನಿರ್ತಾರೆ ಅದು ಸ್ಟೇಜ್ ಮೇಲೆ ಭಾಷಣದಲ್ಲಿ ಹೇಳೋದು, ಪದೇ ಪದೇ ಹೇಳೋದು, ಎಲ್ಲ ವೇದಿಕೆಯಲ್ಲೂ ಕೂಡ ಆ ಸುಳ್ಳನ್ನು ರಿಪೀಟ್ ಮಾಡಿಸ್ತಾ ಇರೋದು. ಅವ್ರು ಹೇಳಿದ್ದನ್ನು ಸಹಜವಾಗಿ ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ತೊಗೊಳೋದು, ಮೇನ್ ಸ್ಟ್ರೀಮ್ ನ್ಯೂಸ್ ಆಗಿಬಿಡುತ್ತೆ. ಯಾವುದು ಪಾರ್ಟಿ ಲೆವೆಲಲ್ಲಿ ಸುಳ್ಳು ಆಗುತ್ತೆ ಅದು ಈಗ ಮೇನ್ ಸ್ಟ್ರೀಮ್ ಮೀಡಿಯಾಗೆ ಬಂದ್ಬಿಡ್ತು. ಇದನ್ನು ಸಾವಿರ ಸರಿ ಹೇಳ್ತಾ ಹೋಗ್ತಾ ಇರ್ತಿದ್ರು ಅವರು, ಸಾವಿರ ಸರಿ. ಅವಾಗ ಏನಾಗ್ತಾ ಇತ್ತು, ಆ ಸಾವಿರ ಸರಿ ಸುಳ್ಳು ಹೇಳಿ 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 ಜನರಲ್ಲಿ ಏನಂತ ಒಂದು ಸೈಕಲಾಜಿಕಲ್ ಬಂದು, ಏ ಖರೆ ಇರ್ಬೋದು ಅಥವಾ ಖರೆ ಇದೆ, ನಿಜಾನೇ ಇದೆ ಅಂತ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ನಮ್ಮ ಕರ್ನಾಟಕಕ್ಕೆ ನಮ್ಮ ರಾಷ್ಟ್ರದ ಗೊಬೆಲ್ಸ್ ಬಂದಿದ್ರು, ಸುಳ್ಳಿನ ಸರ್ದಾರ, minister of misinformation, minister of misinformation Shri Amit Shah ಅವರು ನಮ್ಮ ರಾಜ್ಯಕ್ಕೆ ಬಂದರು. ಬಂದು ಏನು ಹೇಳೋದ್ರು, ಹಲವಾರು ವಿಷಯ ಹೇಳಿದ್ರು, ಆದರೆ ಪ್ರಮುಖವಾದಂಥ ವಿಷಯ ಯಾವುದು? ಔಟ್ರೈಟ್ ಮಿಸ್ಇನ್ಫಾರ್ಮೇಷನ್ ಇದೆ, ಔಟ್ರೈಟ್ ಫೇಕ್ ನ್ಯೂಸ್ ಇದೆ, ಔಟ್ರೈಟ್ ಸುಳ್ಳಿದೆ. ಕರ್ನಾಟಕ ರಾಜ್ಯದಿಂದ ಬರ ಪರಿಹಾರಕ್ಕೆ ಯಾವುದೇ ರೀತಿಯಾದಂಥ ಮೆಮೊರ್ಯಾಂಡಮ್ ಇರ್ಬೋದು, ಬೇಡಿಕೆ ಇರ್ಬೋದು, ನಮ್ಮ ಹತ್ರ ಸರಿಯಾದ ಸರಿಯಾದ ಸಮಯದಲ್ಲಿ ಬಂದಿಲ್ಲ, ಮೂರು ತಿಂಗಳು ವಿಳಂಬ ಆಗಿ ಬಂದಿದೆ, ಅದಕ್ಕೆ ನಾವು ಇವಾಗ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅವರು ಘಂಟಾಘೋಷವಾಗಿ ಸಾವಿರಾರು ಜನರ ಮುಂದೆ ಸುಳ್ಳನ್ನಾಡಿದ್ದಾರೆ. ನಾಚಿಕೆ ಬರಬೇಕು. ಒಂದು ರಾಷ್ಟ್ರದ ಗೃಹ ಸಚಿವರಾಗಿ N D R F ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ತೊಂಬತ್ತೈದು ತಾಲೂಕದಲ್ಲಿ ನೂರ ಅರವತ್ತೊಂದು ತಾಲೂಕು ಸಿವಿಯರ್ಲಿ ಅಫೆಕ್ಟೆಡ್, ಆಮೇಲೆ ಮೂವತ್ತ್ನಾಲ್ಕು ತಾಲೂಕು ಮಾಡ್ರೇಟ್ಲಿ ಅಫೆಕ್ಟೆಡ್ ಅಂತ ಘೋಷಣೆ ಮಾಡಿದ್ವಿ, ನೋಟಿಫಿಕೇಶನ್ ಮಾಡಿದ್ವಿ. ಅದಾದಮೇಲೆ ಇಪ್ಪತ್ತ್ಮೂರನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ಟೇಟ್ ಅಂದರೆ ನಮ್ಮ ರಾಜ್ಯ ಮೊದಲೇ memorandum Ministry of Agriculture and Ministry of Home ಅಫೇರ್ಸಿಗೆ ನಾವು ಇದು ಮೆಮೊರಂಡಮನ್ನು ಸಬ್ಮಿಟ್ ಮಾಡಿದ್ವಿ. ಯಾವಾಗ? Twenty third September. ನಮ್ಗೆ ಟೈಮ್ ಇದ್ದಿದ್ದು October thirty first, one and half months ಮುಂಚೆನೇ ನಾವು ಕೊಟ್ಟಿದ್ವಿ. ಇದಕ್ಕೆ ಸಾಕ್ಷಿ ಏನಪ್ಪ ಅಂದರೆ, ನಿಮಗೆ ಮಾ ನಿಮ್ಮ ಮಾಹಿತಿಗೆ ಇಡೀ ವಿಶ್ವದಲ್ಲಿ, ಸಾರಿ ಇಡೀ ರಾಷ್ಟ್ರದಲ್ಲಿ Karnataka was the first state to submit a memorandum for for seeking relief N D R ಎಫ್ಗೆ. We were the first state. ಈಗ ಇದು ಇದು ನೀವು ನಾನು ಹೇಳೋದು ಸುಳ್ಳು ಅಂತ ಹೇಳ್ಬೋದಪ್ಪ. ಇದು ಕೇಂದ್ರ ಸರ್ಕಾರದ official notification, official notification dated twenty seven September. ನಾವು ಕಳಿಸಿದ್ದು ಇಪ್ಪತ್ತ್ಮೂರನೇ ಸೆಪ್ಟೆಂಬರು, ಇದು ಇಪ್ಪತ್ತೇಳನೇ ಸೆಪ್ಟೆಂಬರು. ನಮಗೆ ಒಂದು ಒಂದು ಪತ್ರ ಇದೆ, ಆಫೀಸ್ ಮೆಮೊರೆಂಡಮ್ ಇದೆ, ನಮಗೆ ಬರ್ದಿಲ್ಲ. Subject: visit of inter ministerial central team to Karnataka for assessment of situation in wake of drought during Kharif twenty twenty three. ಅವ್ರು ಬರ್ದಿರೋದು, ಕೇಂದ್ರ ಸರ್ಕಾರ ಬರ್ದಿರೋದು. ಅವ್ರೇನು ಹೇಳ್ತಾರೆ, ನಮ್ಮ ರಾಜ್ಯ ಸರ್ಕಾರದ ಪತ್ರ ಇಪ್ಪತ್ತೈದನೇ ತಾರೀಕು ಸೆಪ್ಟೆಂಬರ್ ಸಿಕ್ಕಿದೆ. ಅವ್ರೇನು ಹೇಳ್ತಾ ಇದ್ದಾರೆ, ಅಲ್ಲಿ ಬರ ಘೋಷಣೆಯನ್ನು ನಾವು ಮಾಡಿದ್ದೇವೆ. Karnataka has experienced prolonged dry spell during south west monsoon season, leading to significant soil moisture stress, resulting in enormous crop loss. ಅವರು ಅವ್ರು ಅಗ್ರಿ ಮಾಡ್ತಾ ಇದ್ದಾರೆ ನಮ್ಮ ಲೆಟ್ರಿಗೆ. Government of Karnataka has notified thirty one districts as drought affected and submitted that forty-one point five six lakh hectares crop damage is more than thirty-three percent. Government of Karnataka has submitted a memorandum seeking financial assistance from N D R F for drought relief during Kharif twenty twenty-three. ನಮ್ಮದು ಮಾಹಿತಿ ಹೋಗಿದೆ, ಮೂವತ್ತ್ಮೂರು ಪರ್ಸೆಂಟ್ಗಿಂತ ಹೆಚ್ಚು ನಮ್ಮ ಬೆಳೆ ಹಾನಿಯಾಗಿದೆ, ಅದಕ್ಕೆ ತಾವು ದಯವಿಟ್ಟು ಬಂದು ಸಮೀಕ್ಷೆ ಮಾಡಿ ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಅದಕ್ಕೋಸ್ಕರ it has been decided to depute an I M C T To visit the state to assess the drought situation and requirement of central assistance. The team would assess the intensity of the drought as per the procedure prescribed in the Manual for Drought Management two thousand sixteen and make recommendations in accordance with S D R F, N D R F norms, guidelines to facilitate dash dash. ಇದು ಅವ್ರು ಕಳಿಸಿರೋದು. ಇಲ್ಲಿ ಒಪ್ಕೊಂಡಿದ್ದಾರೆ, ನಮ್ಮ ಪತ್ರ, ನಿಮ್ಮ ಪತ್ರ ನಮ್ಗೆ ತಲುಪಿದೆ, ನಿಮ್ಮ ಏನು ನೋಟಿಫಿಕೇಶನ್ ನಮ್ಗೆ ತಲುಪಿದೆ, ನಾವು ನಮ್ಮ ತಂಡ ನಿಮ್ಮ ರಾಜ್ಯಕ್ಕೆ ಕಳಿಸ್ತಾ ಇದ್ದೀವಿ, ಅದಕ್ಕೋಸ್ಕರ ಸೂಕ್ತವಾದಂಥ ಅರೇಂಜ್ಮೆಂಟ್ಸ್ ಮಾಡಿ ಅಂದ್ಬಿಟ್ಟು ಅವರು ಒಂದು ಆಫೀಸ್ ಮೆಮೊರೆಂಡಮನ್ನು ಕೊಡ್ತಾರೆ. ಅದಾದಮೇಲೆ ಏನಾಗುತ್ತೆ ಅಂದರೆ, ಇದೇ ಸಂದರ್ಭದಲ್ಲಿ ಇಪ್ಪತ್ತೆರಡನೇ ತ ಇದು I M C T ಅವ್ರು ಒಪ್ತಾರೆ ಬರಲಿಕ್ಕೆ. ಹತ್ತು member I M C T member ಈ ಡಿಸ್ಟ್ರಿಕ್ಟ್ಗಳಿಗೆ ಬರ್ತಾರೆ. ಯಾವಾಗ? Fourth October to ninth October, ಐದು ದಿನ ಬಂದು ಇಲ್ಲಿ ಸಮೀಕ್ಷೆ ಮಾಡ್ತಾರೆ. ಮತ್ತೊಮ್ಮೆ ತಮ್ಮ ಗಮನ ಸೆಳೀತಾ ಇದ್ದೀನಿ, all this has happened before October thirty first. Supplementary memorandum ಅಂತ ಒಂದು ನಾವು ಸಬ್ಮಿಟ್ ಮಾಡಿದ್ದೀವಿ ಆ ಮಿನಿಸ್ಟ್ರಿ ಆಫ್ ಅಗ್ರಿಕಲ್ಚರಿಗೆ ಏ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ನಾವೇನು ಕೇಳಿದ್ದೀವಿ, ಎನ್ ಡಿ ಆರ್ ಎಫ್ ಇಂದ ನಮಗೆ ಹದಿನೇಳು ಸಾವಿರ ಒಂಬೈನೂರ ಒಂದು ಕೋಟಿ ರೂಪಾಯಿ ಬೇಕು, seventeen thousand nine nought one crores ಬೇಕಾಗಿದೆ. ಅದರಲ್ಲಿ ನಮಗೆ ಗ್ರೇಟ್ ಗ್ರೇಟಿಡಿಯಸ್ ರಿಲೀಫ್ ಅಂತ ಇದೆ. ಆ ರಿಲೀಫು ಹನ್ನೆರಡು ಸಾವಿರದ ಐನೂರ ಎಪ್ಪತ್ತೇಳು ಕೋಟಿ ಕೂಡ ನಮ್ಗೆ ಕೊಡಬೇಕು ಅಂತ. ಎರಡೂ ಕೂಡ ಸೇರಿ ಹದಿನೇಳು ಸಾವಿರದ ಒಂಬೈನೂರ ಒಂದು ಕೋಟಿ ಅಂತ. ಅದಾದಮೇಲೆ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ, ನಾನು, ಕೃಷ್ಣ ಬೈರೇಗೌಡರು, ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಚೆಲುವರಾಯ ಸ್ವಾಮಿ ಅವರು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರಿಗೆ ಡೆಲ್ಲಿಗೆ ಹೋಗಿ Union Agriculture Secretary and Union Home Secretary, Home Secretary ಯಾರು ಅಂಡರ್ ಬರ್ತಾರೆ? ನಮ್ಮ ಗೊಬೆಲ್ಸ್ ಅವ್ರ ಅಂಡರ್ ಬರ್ತಾರೆ. ಅವರು ಹೋಗಿ ನಾವು ಬ್ರೀಫ್ ಮಾಡಿಬಿಟ್ಟು ನಮ್ಮ I C M T ಏನು ರಿಪೋರ್ಟ್ ಇದೆ, ನಮ್ಮ ರಿಪೋರ್ಟ್ ಏನಿದೆ, ನಾವೇ ವೈಯಕ್ತಿಕವಾಗಿ ಹೋಗಿ ಕೊಡ್ತೀವಿ, which is on record. ನಾವು ಸುಮ್ಮನೆ ಒಂದ್ಸರಿ ಹೋಗಿ ಕೊಟ್ಟು ಬಂದಿಲ್ಲ, ಮೂರ್ನಾಲ್ಕು ಸರಿ ಹೋಗಿ ಬಂದಿದ್ದೀವಿ. ನಾನು ಆಗಿರ್ಬೋದು, ಕೃಷ್ಣ ಬೈರೇಗೌಡರಾಗಿರ್ಬೋದು, ಚೆಲುವರಾಯ ಸ್ವಾಮಿ ಅವರಾಗಿರ್ಬೋದು, ಎಲ್ಲರೂ ಕೂಡ ಹೋಗಿ ಬಂದಿದ್ದೀವಿ. ಅದಾದಮೇಲೆ ಏನಾಯಿತು, ಅಡಿಷ್ನಲ್ ಏಳು ತಾಲೂಕರ ಮತ್ತೆ ಭೀಕರ ಬರ ಆಯಿತು. ಮತ್ತೆ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇನ್ನೊಂದು ಮೆಮೊರಂಡಮನ್ನು ಸಬ್ಮಿಟ್ ಮಾಡ್ತೀವಿ. ಹಿಂದಿನ ತಾಲೂಕುಗಳಿಗೆ ಈ ಏಳು ತಾಲೂಕು ಸೇರ್ಪಡೆ ಮಾಡೋ ಅನಿವಾರ್ಯತೆ ಇದೆ. ಅಧ್ಯಕ್ಷರಾಗಿ ಯಾರು ಬರ ಪರಿಹಾರ ಕೊಡಬೇಕಾಗಿದೆ ಆ ವ್ಯಕ್ತಿ ಕರ್ನಾಟಕಕ್ಕೆ ಬಂದು ರಾಜ್ಯ ಸರ್ಕಾರದ ವಿರುದ್ಧ ಸುಳ್ಳನ್ನು ಹೇಳ್ತಾರೆ. ಹೌದಪ್ಪ, ನಿಜ ಹೇಳಿದ್ರೆ ನಾವು ಒಪ್ಕೋತಾ ಇದ್ವಿ. ಇಂಥ ಸುಳ್ಳು ಬಹುಶಃ ಗೊಬೆಲ್ಸ್ ಆದ್ಮೇಲೆ ಯಾರಾನ ಹೇಳ್ಬೋದು ಅಂದರೆ ಇವರೇ. ಈಗ ನಿಮಗೆ ಒಂದು ಎರಡು ಮೂರು ಅಂಶಗಳನ್ನು ಹೇಳ್ತೀನಿ. ಇದು ಡ್ರಾಟ್ ಮ್ಯಾನ್ಯುವಲಿನ ಎಕ್ಸ್ಟ್ರಾಕ್ಟ್. ಡ್ರಾಟ್ ಬಂದಾಗ, ಅಂದರೆ ಬರ ಬಂದಾಗ ಒಂದು ಬರದ ಕೈಪಿಡಿಯನ್ನು ನಾವು ಅನುಸರಿಸ್ಬೇಕಾಗ, ಅನುಷ್ಠಾನಕ್ಕೆ ತರಬೇಕಾಗ್ತದೆ. ಎಲ್ಲರೂ ಅದೇ ಫಾಲೋ ಅಪ್ ಮಾಡಬೇಕು. ನಾವು ಯು ಪಿ ಎನಲ್ಲಿದ್ದಾಗ ಇದು ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತಿನಲ್ಲಿ ಮತ್ತೊಮ್ಮೆ ಇದನ್ನು ಪರಿಷ್ಕರಣೆ ಮಾಡಿದ್ದಾರೆ. ಸೊ ಡಿಕ್ಲರೇಷನ್ ಆಫ್ ಡ್ರಾಟ್ ಅಂದರೆ ಬರ ಯಾವಾಗ ಘೋಷಣೆ ಆಗುತ್ತೆ ಅಂದರೆ, ಹೇಗೆ ಘೋಷಣೆ ಆಗುತ್ತೆ ಅಂದರೆ, state government should declare drought through a notification and validity of such notification will not be more than six months unless denotified earlier. State governments are eligible for N D R F assistance as per the extant M H A guidelines only in case of severe drought, and hence a memorandum should be submitted to central government for financial assistance from N D R F for areas under severe drought category. If S D R F is not enough to meet drought relief, the states may submit a memorandum for assistance under N D R F even if the drought is of moderate category. ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ನಾವು ಬರವನ್ನು ಘೋಷಣೆ ಮಾಡಬೇಕಂದ್ರೆ ಒಂದು ನೋಟಿಫಿಕೇಶನ್ ಮುಖಾಂತರ ನಾವು ಘೋಷಣೆ ಮಾಡಬೇಕಾಗುತ್ತೆ. ನಮಗೆ ಎನ್ ಡಿ ಆರ್ ಎಫ್ ಮತ್ತು ಬೇರೆ ಕಡೆಯಿಂದ ಏನಾದರೂ ಅನುದಾನ ಬೇಕಂದರೆ M H A Ministry of Home ಅಫೇರ್ಸಿಂದ ಬೇಕಾ ಗೈಡ್ಲೈನ್ಸ್ ಪ್ರಕಾರ ಬೇಕಾಗಿದ್ದರೆ ನಾವು ಅದನ್ನು ಘೋಷಣೆ ಮಾಡಿ ಎಸ್ ಡಿ ಆರ್ ಎಫ್ನಲ್ಲಿ ಏನಾದರೂ ಅಂದರೆ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ನಲ್ಲಿ ಏನಾದರೂ ಫಂಡ್ಸ್ ಇದ್ದರೆ ಅದರಿಂದ ಉಪಯೋಗ ಮಾಡಬೇಕು. ಅಸ್ ಅಕಸ್ಮಾತ್ ಅದಕ್ಕಿಂತ ಹೆಚ್ಚು ಬೇಕಂದರೆ ಎನ್ ಡಿ ಆರ್ ಎಫಿಗೆ ಬರಿಬೇಕು ಅಂತ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಅದಕ್ಕೆ ಯಾವ ಟೈಮ್ ಲೈನ್ನಲ್ಲಿ ನಾವು ಕೊಡಬೇಕು, ಯಾವ ಕಾಲಮಿತಿನಲ್ಲಿ ಕೊಡಬೇಕು ಅಂತ ಕೂಡ ಭಾಳ ಸ್ಪೆಸಿಫಿಕ್ ಆಗಿ ಇದೆ ಅದರಲ್ಲಿ. States will notify Kharif drought by thirty first October and Rabi drought, ಮುಂಗಾರು ಹಿಂಗಾರು ಎರಡಕ್ಕೂ ಡೇಟ್ ಇದೆ. ಖರೀಫ್ದು ಅಕ್ಟೋಬರ್ ತರ್ಟಿ ಫಸ್ಟ್, ಇದು ಭಾಳ ಗಮನಿಸಬೇಕಾಗಿದೆ, October thirty first and Rabi by thirty first March. The memorandum for assistance will be submitted to D A C and F W within a week of declaration in case of drought of severe in nature. D A C ಅಂದರೆ Department of Agriculture, and Farmers Welfare, D A and F W ಅಂದರೆ Department of Agriculture and Farmers Welfare. The Department of Agriculture and Farmer Welfare will constitute and dispatch Inter-Ministerial Central Team I M C T to the drought affected area within a week of the receipt of memorandum from the state government. The I M C T will submit a report for the consideration of the cent- central government within seven days of all relevant information provided by state government following the visit of the drought affected areas. The central government will take final decisions on the assistance to state from N D R F within a month of the receipt of the I M C T report. State governments can seek additional financial assistance from N D R F in the central government to provide relief in event of natural calamities of severe nature if S D R F proves to be inadequate. In order to avail the funds under N D R F, state governments are first required to declare a disaster and notify it appropriately. The I M C T consists of experts of various ministries, dash dash dash. Final decision and quantum of financial assistance rests with the H L C, High Level Committee. ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಅಕ್ಟೋಬರ್ ಮೂವತ್ತೊಂದು ಒಳಗಡೆ ನೀವು ಫಸ್ಟು ಬರ ಘೋಷಣೆ ಮಾಡಬೇಕು. ಬರ ಘೋಷಣೆ ಮಾಡಾದ್ಮೇಲೆ ನೀವು ನಮಗೆ ಕಳಿಸ್ಕೊಡ್ಬೇಕು. ಯಾವುದಕ್ಕೆ? Department of Agriculture and Farmers Welfare. ಅಲ್ಲಿ ಕೊಳ್ಳ ಕಳಿಸಾದ್ಮೇಲೆ ಅವರು ಇಂಟರ್ ಮಿನಿಸ್ಟೇರಿಯಲ್ ಸೆಂಟ್ರಲ್ ಟೀಮ್ ಅಂತ ಒಂದು ಟೀಮ್ ಇರುತ್ತೆ, ಅದಕ್ಕೆ ಅವರು ಫಾರ್ವರ್ಡ್ ಮಾಡಿ ಅವರು ಏಳು ದಿನದ ಒಳಗಡೆ ಈ ಲೆಟರ್ ಸಿಕ್ಕಾದ್ಮೇಲೆ ಏಳು ದಿನದ ಒಳಗಡೆ ಅವರು ಸಮೀಕ್ಷೆ ಮಾಡಬೇಕು, ಇಲ್ಲಿ ಬಂದು ಸಮೀಕ್ಷೆ ಮಾಡಬೇಕು ರಾಜ್ಯದಕ್ಕೆ. ಅದಾದಮೇಲೆ ಆ ಸಮೀಕ್ಷೆ ವರದಿ ಪ್ರಕಾರ ಒಂದು ತಿಂಗಳ ಒಳಗಡೆ ಈ I M C T report ಬಂದ ಮೇಲೆ ಒಂದು ತಿಂಗಳ ಒಳಗಡೆ National Disaster Response Fund, N D R F fund, which comes under Honourable Amit Shah ji ಅವರು ಮೀಟಿಂಗ್ ಕೂತ್ಬಿಟ್ಟು, ಹೈ ಲೆವೆಲ್ ಕಮಿಟಿ ಮೀಟಿಂಗ್ ಕೂತ್ಬಿಟ್ಟು ಇಲ್ಲಿ ಡಿಸೈಡ್ ಮಾಡಬೇಕು ಅಂದ್ಬಿಟ್ಟು drought manual which has been reviewed by the Modi government. ಇದು ನಂದಲ್ಲ, ಕೇಂದ್ರ ಸರ್ಕಾರದ ಮಾನದಂಡ. ಈಗ ನಾವೇನು ಮಾಡಿದ್ವಿ? ಕರ್ನಾಟಕ ಸರ್ಕಾರ ಬಹುಶಃ ಹಿಂದಿನ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿನೇ ಇರಲಿಲ್ಲ ರೀ, ದಯವಿಟ್ಟು ಅದನ್ನು ಗಮನಿಸಬೇಕು. There was no cabinet sub committee formed under the previous B J P regime. ಅಷ್ಟು ಕಾಳಜಿ ಇತ್ತು ನಮ್ಮ ಜನರ ಬಗ್ಗೆ ಬಿ ಜೆ ಪಿಗೆ. ನಾವೇನು ಮಾಡಿದ್ವಿ ಅಂದರೆ ಸೆಪ್ಟೆಂಬರ್ ಹದಿಮೂರನೇ ತಾರೀಕು.